ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಳ್ಳೋದ್ರಿಂದ ಏನಾಗುತ್ತೆ, ಅವ್ರಿಗೆಲ್ಲ ಸ್ಯಾಲ್ರಿ ಜಾಸ್ತಿ ಕೊಡಲ್ಲ. ಪಿ ಯು ಸಿ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ. ಪಿ ಯು ಸಿ ಮಾರ್ಕ್ಸ್ ಕನ್ಸಿಡರ್ ಮಾಡ್ಬೇಡಿ. ಯಾರು ನೋಡಿ out of out Covid pass ಅವರು ಬೇಡ ನಮ್ಗದು.
ನಮ್ದಾಗಿದ್ದು ಫಿಫ್ಟಿ ತ್ರೀ ಪಿ ಯು ಸಿ. ಇವಾಗ ಅದು ಕನ್ಸಿಡರ್ ಮಾಡಿದ್ರೆ ನಮ್ ಸ್ಕಿಲ್ ಸ್ಕೋರ್ ಅಂತೂ.
ನನ್ನೊಂದಿಗೆ ನ್ಯಾಯಾಂಗ ವಿಭಾಗದ ಅಭ್ಯರ್ಥಿ ಬಿಂದು ಶ್ರೀಧರೆ, ಬನ್ನಿ ಬಗ್ಗೆ ಮಾತನಾಡ್ಸೋಣ. ಮೇಡಮ್, ಇವತ್ತು ಪ್ರತಿಭಟನೆ ಮಾಡ್ಕೊಂಡಿರುವಂತದ್ದು ಬೃಹತ್ ಮಟ್ಟದಲ್ಲಿ ಸಾವಿರಾರು ಅಭ್ಯರ್ಥಿಗಳು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸರ್ಕಾರಿ ಖಾಲಿ ಹುದ್ದೆಯನ್ನ ಆದಷ್ಟು ಬೇಗ ಭರ್ತಿ ಮಾಡಿ ಅನ್ನುವಂತಹ ಕೂಗು, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇರೋದು, ಈಗ ಎಷ್ಟೋ ಇಲಾಖೆಗಳಲ್ಲಿ ಎಷ್ಟೊಂದು ಖಾಲಿ ಹುದ್ದೆಗಳು ಹಾಗೆ ಉಳ್ಕೊಂಡಿದೆ. ಅದನ್ನ ಏನ್ ಮಾಡ್ತಾ ಇದಾರೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂತಾ ಇದಾರೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಳ್ಳೋದ್ರಿಂದ ಏನಾಗುತ್ತೆ, ಅವ್ರಿಗೆಲ್ಲ ಸ್ಯಾಲ್ರಿ ಜಾಸ್ತಿ ಕೊಡಲ್ಲ. ಈಗ ಎಷ್ಟೊಂದು ಖಾಲಿ ಹುದ್ದೆಗಳು, ಎಷ್ಟೋ ಜನ ವಿದ್ಯಾರ್ಥಿಗಳು ತುಂಬಾ ಓದ್ಕೊಂಡು ಈ ಸ್ಟೆನೋಗ್ರಾಫರ್, ಟೈಪಿಸ್ಟ್, ಟೈಪಿಸ್ಟ್ ಕಾಪಿಸ್ಟ್ ಎಲ್ಲ ನಾಲ್ಕ್ ನಾಲ್ಕು ವರ್ಷ ತಗೊಂತಾ ಇದ್ದಾರೆ. ಯಾಕಂದ್ರೆ ಅದ್ರಲ್ಲಿ ಪಾಸ್ ಆಗೋದು ತುಂಬಾ ಕಷ್ಟ. ಸ್ಟೆನೋಗ್ರಾಫರ್ ಹುದ್ದೆ ಇದೆಯಲ್ಲ, ಅದ್ರಲ್ಲಿ ಪಾಸ್ ಆಗೋದು ತುಂಬಾ ಕಷ್ಟ ಅಂತ ಹೇಳಿ ಕಷ್ಟಪಟ್ಟು ಓದ್ತಾ ಇದೀವಿ ನಾವು. ನಾವು ಕಷ್ಟಪಟ್ಟು ಓದ್ತಾ ಇರೋದಕ್ಕೆ ಏನು ನ್ಯಾಯ ಸಿಗ್ತಾ ಇಲ್ಲ. ಹೆಂಗ್ ಸೆಲೆಕ್ಷನ್ ಪ್ರೋಸೆಸ್ ಮಾಡ್ತಾ ಇದಾರೆ ಅಂದ್ರೆ ಪಿ ಯು ಸಿ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾ ಇದಾರೆ. ಪಿ ಯು ಸಿ ಮಾರ್ಕ್ಸ್ ಕನ್ಸಿಡರ್ ಮಾಡ್ಬೇಡಿ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ, ಈ ನಿಮ್ ಮುಂದೆ ನಡೆಯುವಂತ ಏನ್ ಎಕ್ಸಾಮ್ ಇದೆಯೋ ಅದ್ರ ಬೇಸಿಸ್ ಮೇಲೆ ನೀವು ಸ್ಪರ್ಧಾರ್ಥಿಗಳಿಗೆ ಒಂದು ಅವಕಾಶ ಕೊಡಿ, ಒಂದು ಉದ್ಯೋಗದ ಅವಕಾಶ ಮಾಡ್ಕೊಡಿ. ಆ ಉದ್ಯೋಗದಿಂದ ಎಷ್ಟೋ ಸಾವಿರಾರು ಮನೆಗಳಿದೆ, ಎಷ್ಟೋ ಸಾವಿರಾರು ಜೀವನ ಇದೆ, ಎಷ್ಟೋ ಸ್ಟೂಡೆಂಟ್ಸ್ ಗಳು ಆ ಒಂದಕ್ಕೋಸ್ಕರ ಬಿ ಕಾಮ್ ಮಾಡ್ಕೊಂಡಿರ್ತಾರೆ, ಡಿಗ್ರಿ ಮಾಡ್ಕೊಂತಾರೆ. ಆದ್ರೆ ಅದ್ರಲ್ಲೆಲ್ಲ ಬೇರೆ ಕಡೆ ಪ್ರೈವೇಟ್ ಕಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ನಮ್ಮ ಒಂದು ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಗಳೆಲ್ಲ ಏನೇನು ಇದೆಯೋ ನ್ಯಾಯಾಂಗದ್ದು ಅದಕ್ಕೋಸ್ಕರ ಓದ್ಕೊಂತಾ ಇದ್ದಾರೆ. ಎರಡೆರಡು ವರ್ಷ, ನಾಲ್ಕ್ ನಾಲ್ಕು ವರ್ಷ ಓದ್ಕೊಂತಾರೆ. ಒಂದು ಸ್ಟೆನೋಗ್ರಾಫರ್ ಜೂನಿಯರ್ ಸೀನಿಯರ್ ಇಂದ ಸೇರಿ ಎರಡೆರಡು ಎರಡೆರಡು ವರ್ಷ ಮುಗಿಯುತ್ತೆ. ಆ ಒಂದು ಬೇಸ್ ಮೇಲೆ ನಾವ್ ಏನ್ ಹೇಳ್ತೀವಿ ಸರ್ಕಾರಕ್ಕೆ ಅಂದ್ರೆ, ಬರೀ ಪಿ ಯು ಸಿ ಮಾತ್ರ ಕನ್ಸಿಡರ್ ಮಾಡಬೇಡಿ. ನಮಗೆ ಏನು ಈಗ ಎಲ್ಲೆಲ್ಲ ಎಕ್ಸಾಮ್ ನಡೆಯುತ್ತೆ, ಕೋವಿಡ್ ಪಾಸ್ ಅವರು ಇದ್ದಾರೆ ಸರ್, ನೀವೇ ಹೇಳಿದ್ರ ಕೋವಿಡ್ ದಿನ ಮೂರ್ ಮೂರ್ ಎಕ್ಸಾಮ್ ನಡೆಸ್ತಾ ಇದ್ದಾರೆ, ಅದನ್ನ ಹೆಂಗ್ ಕನ್ಸಿಡರ್ ಮಾಡ್ತೀರಾ ನೀವು? ಅದನ್ನ ಕನ್ಸಿಡರ್ ಮಾಡಬೇಡಿ. ನಾವ್ ಕೇಳ್ಕೊಳ್ಳೋದೊಂದೇ, ನಿಮ್ ಮುಂದೆ ನಡೆಯುವಂತ ಎಕ್ಸಾಮ್ ಕೌಶಲ್ಯ ಪರೀಕ್ಷೆ ನೀವೇನ್ ನಡೆಸ್ತೀರೋ ಆ ಒಂದು ಡಿಕ್ಟೇಷನ್, ಹದಿನೈದು ನಿಮಿಷ ಡಿಕ್ಟೇಷನ್ ಕೊಡ್ತೀರಲ್ಲ, ಆ ಒಂದು ಡಿಕ್ಟೇಷನ್ ನ ಆಧಾರದ ಮೇಲೆ ನೀವು ಸ್ಟೂಡೆಂಟ್ಸ್ ಗಳನ್ನ ಒಂದು ಸೆಲೆಕ್ಷನ್ ಪ್ರೋಸೆಸ್ ಮಾಡಿ, ಆ ಒಂದು ಮಾರ್ಕ್ಸ್ ಮಾತ್ರ ಕನ್ಸಿಡರ್ ಮಾಡಿ. ನೀವು ಪಿ ಯು ಸಿ ಇದೆಲ್ಲ ಮಾಡಿಸ್ಕೊಂಡ್ ಕುತ್ಕೊಂಡ್ರೆ ಅವಾಗಿನ ಎಜುಕೇಶನ್ ನೀವೇ ಎಷ್ಟು ವರ್ಷ ಆಗಿರುತ್ತೆ ಹೇಳಿ ಓದ್ಕೊಂಡು ನಮ್ಮಂತ ಸ್ಟೂಡೆಂಟ್ಸ್ ಗಳು ಹತ್ತು ಹನ್ನೆರಡು ವರ್ಷದಿಂದ ಓದ್ಕೊಂಡಿರ್ತೀವಿ ನಾವು, ಪಿ ಯು ಸಿ ಆಗ್ಲಿ ಡಿಪ್ಲೊಮಾ ಆಗ್ಲಿ. ಆ ಒಂದು ಅವಾಗಿನ ಎಜುಕೇಶನ್ ಇವಾಗಿನ ಎಜುಕೇಶನ್ ತುಂಬಾ ಡಿಫ್ರೆನ್ಸ್ ಇದೆ. ಅವಾಗ first class second class pass ಆದ್ರೆ ಎಲ್ಲ ಜಯಿಸ್ಬೋದು. ಇವಾಗ ಹೆಂಗಾಗಿದೆ ಅಂದ್ರೆ ಔಟ್ ಆಫ್ ಔಟ್, ಯಾರು ನೋಡಿ out of out Covid pass ಅವರು ಬೇಡ ನಮ್ಗದು. ನಮ್ಗೇನು ನಿಮ್ ಮುಂದೆ ನಡೆಯುವಂತ ಏನೇ ಒಂದು ಎಕ್ಸಾಮ್ ಕೊಡ್ತಿರಲ್ಲ, ಆ ಒಂದು ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ಯಾರ್ದು ಹೈಯೆಸ್ಟ್ ಬಂದಿದೆ ಅದು ಕಟ್ ಆಫ್ ಮಾಡಿ. ಅದು ಕಟ್ ಆಫ್ ಮಾಡ್ಬಿಟ್ಟು ನಮಗೊಂದು ಇಂಟರ್ವ್ಯೂ ಲಿಸ್ಟ್ ಬಿಡಿ. ಇನ್ನೊಂದು ಇಂಟರ್ವ್ಯೂ ಅಲ್ಲಿ ನಿಮಗ್ ಬೇಕಾದ ರೀತಿ ಕ್ವಶನ್ ಅನ್ನ ಕೇಳಿ. ನಾವು ಎಜುಕೇಶನ್ ಜನರಲ್ ನಾಲೆಡ್ಜ್ ಆಗಿರ್ಬೋದು, ಏನ್ ಕೇಳ್ತೀರಾ ಕೇಳಿ ಸರ್, ನಾವು ಅದು ಪ್ರಿಪೇರ್ ಆಗ್ತೀವಿ. ಅದನ್ನ ಬಿಟ್ಬಿಟ್ಟು P U C marks consider ಮಾಡ್ಕೊಂಡ್ಬಿಟ್ಟು ನೀವು ಇನ್ಸ್ಟಿಟ್ಯೂಷನ್ ಅಲ್ಲಿ ಮಾಡೋ ಮಾರ್ಕ್ಸ್ ಗಳೆಲ್ಲ ಕನ್ಸಿಡರ್ ಮಾಡ್ಕೊಂಡ್ ಬಂದ್ರೆ ನಾವೆಲ್ಲ ಹೈಯೆಸ್ಟ್ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರಲ್ಲ ಎಲ್ಲ ಹೋಗ್ಬೇಕು. ನಮ್ಗೆ ಏನು ಅದಕ್ಕೆ ನ್ಯಾಯನೇ ಇಲ್ವಾ ನಮ್ಗೆ? ನಾನೆಲ್ಲಾ ಸ್ಟೂಡೆಂಟ್ ಗಳಿಂದ ಪರವಾಗಿ ನಾನು ಕೇಳ್ಕೊಳ್ಳೋದಂದ್ರೆ.
ಅಂದ್ರೆ ಪಿಯುಸಿ ಮಾರ್ಕ್ಸ್ ನ ಕನ್ಸಿಡರ್ ಮಾಡ್ಬೇಡಿ, ಮಾಡ್ಬೇಡಿ, ಮಾಡ್ಬೇಡಿ. ಸರ್ಕಾರಕ್ಕೆ ನಾನು ಅದನ್ನೇ ಮನವಿ ಮಾಡ್ಕೊಳ್ಳೋದು. ಇವಾಗ ಆಗಿರೋ ಒಂದು ನೇಮಕಾತಿ ಬಗ್ಗೆನೂ ತಿದ್ದುಪಡಿ ಮಾಡ್ಕೊಡಿ ನಮಗೆ. ಪಿಯುಸಿ ಪಿಯುಸಿ ನ ನಮ್ಗೆ ತೆಗೆದ್ಬಿಡಿ, ಯಾವುದೇ ಕೌಶಲ್ಯ ಪರೀಕ್ಷೆಗಳು ಯಾವ್ದು ಮಾಡ್ಬೇಡಿ. ನಾನು ಸರ್ಕಾರಕ್ಕೆ ಅಷ್ಟೇನೆ ನಾನು ಮನವಿ ಮಾಡ್- ಮಾಡ್ಕೊಳ್ಳೋದು. ಧನ್ಯವಾದಗಳು ಸರ್.
ಇದಿಷ್ಟು ಬಿಂದುಶ್ರೀ ಅವರ ಮಾತುಗಳಾಗಿತ್ತು. ಹಾಗೆ ನಮ್ಮೊಂದಿಗೆ ಇನ್ನಷ್ಟು ಅಭ್ಯರ್ಥಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ನೀವು ಯಾವ ವಿಭಾಗದ ಅಭ್ಯರ್ಥಿಗಳಾಗಿದ್ದೀರಿ, ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್, ನನ್ನ ಹೆಸರು ಕಮಲಾ ಅಂತ ಹೇಳಿ. ನಮ್ ಸ್ಟೆನೋ ಆಗಿದೆ. ಸ್ಟೆನೋ ಕಡೆಯಿಂದಾನೇ ಮಾತಾಡ್ತೀನಿ, ಸ್ಟೆನೋ ಟೈಪಿಂಗ್ ಕಡೆಯಿಂದಾನೇ ಮಾತಾಡ್ತೀನಿ. ಬಟ್ ವಯೋಮಿತಿ ಕೂಡ ಮೂರು ವರ್ಷ ಕೊಟ್ಟರು ಕೂಡ ಒಳ ಮೀಸಲಾತಿ ತಂದು ಒಂದ್ ವರ್ಷ ಅಂತ ಇದು ಮಾಡಿದ್ರು ಸರ್. ನಮ್ಗೆ ಇವಾಗ ಎಷ್ಟು ವಯೋಮಿತಿ ಕೊಟ್ಟರು ನಮ್ಗೆ ಸಾಲದು. ಯಾಕಂದ್ರೆ ನಮ್ಗೆ ಇವಾಗ ಫಾರ್ಟಿಯಿಂದ ಫಾರ್ಟಿ ಒನ್ ರನ್ನಿಂಗ್ ಇರೋ ಸರ್ ನಮ್ಗೆ ಇವಾಗ. ಇವಾಗ ಪಿ ಯು ಸಿ ಕನ್ಸಿಡರ್ ಮಾಡಿದ್ರೆ ನಮ್ಮಂತ ಅಭ್ಯರ್ಥಿ ಏನಾಗ್ಬೇಕು ಸರ್? ನಮ್ದಾಗಿದ್ದು fifty three P U C. ಇವಾಗ ಅದು ಕನ್ಸಿಡರ್ ಮಾಡಿದ್ರೆ ನಮ್ ಸ್ಕಿಲ್ ಸ್ಕೋರ್ ಅಂತೂ ಇದು ಆಗ್ಬಿಡುತ್ತೆ. ಓವರ್ ಆಲ್ ಪರ್ಸೆಂಟೇಜ್ ಹಿಡಿಬೇಡಿ, ನಮ್ದೇನ್ ಸ್ಕಿಲ್ ಸ್ಕೋರ್ ಆಗಿರುತ್ತೆ ಅದ್ರ ಮೇಲೆ ಸೆಲೆಕ್ಷನ್ ಮಾಡಿ ಅನ್ನೋದು ಒಂದ್ ಮನವಿ ಸರ್ ನಮ್ದು. ಮತ್ತೆ ಸಿ ಇ ಟಿ ಕೂಡ ಎಕ್ಸಾಮ್ ಇಡಬಾರ್ದು ಅನ್ನೋದು ನಮ್ದು ಆಸೆ.
ಇನ್ನೊಂದ್ ಏನಾಗ್ತಾ ಇದೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೀವು ಸೆಲೆಕ್ಟ್ ಕಾಲ್ ಮಾಡ್ತಾ ಇದ್ದೀರಲ್ಲ, ಕರಿಬೇಡಿ. ಯಾಕೆ ಕರಿತಾ ಇದ್ದೀರಾ? ಎಷ್ಟೊಂದ್ ಜನ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಮಾಡ್ಕೊಳಕ್ ಹೋದ್ರೆ ನಾವೆಲ್ಲ ಓದಿರೋರ್ಗೆ ಏನ್ ಗತಿ ಆಗುತ್ತೆ ಸರ್? ನಾವು ಎಜುಕೇಶನ್ ಎಕ್ಸಾಮ್ಗೋಸ್ಕರ ನಾವು ಎರಡೆರಡು ವರ್ಷ, ಮೂರ್ ಮೂರು ವರ್ಷ ಕಾಲ ತಗೊಂಡು ಓದ್ಕೊಂತ ಇದೀವಿ ಅಂದ್ಮೇಲೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಳೋದ್ರಿಂದ ಯೂಸ್ ಇಲ್ಲ ಸರ್. ಅದನ್ನು ಮಾಡ್ಬೇಡಿ. ಸರ್ಕಾರಕ್ಕೆ ನಾನು ಅದನ್ನು ಮನವಿ ಮಾಡ್ಕೊಳ್ತೀನಿ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೋಬೇಡಿ.
ಇದಿಷ್ಟು ಸರ್ಕಾರದ ವಿರುದ್ಧ ಅಭ್ಯರ್ಥಿಗಳ ಕೂಗು, ಹೋರಾಟ ಹಾಗೆ ಆಗ್ರಹ ಆಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.